ಗೈಸ್, ಇನ್ನೇನು ಒಂದು
12 ಕಿಲೋಮೀಟರ್ಸ್ ಇದೆ. 12 ಕಿಲೋಮೀಟರ್ಸ್ಗೆ 22 ಮಿನಿಟ್ಸ್ ಅಂತ ತೋರಿಸ್ತಾ ಇದೆ. ನಾನಂತೂ ಹೋಗಿ ಸುಮಾರು ಒಂದು 3 ಇಯರ್ಸ್ ಆಯಿತು.
ಮಾತಾಡಿ ದಾರಿನೇ ತಪ್ಪಿಸ್ತವನೆ ಯಾಕೋ. ಇವತ್ತು ಹೋಗೋದೇನು ಅಂತ ನನಗೂ ಗೊತ್ತಾಯ್ತಿಲ್ಲ. ಇವನಿಂದ ನಾವ್ ಇವತ್ತು ಹೋಯ್ತೀವೋ ಇಲ್ವೋ ಅಂತ ಗೊತ್ತಾಯ್ತಿಲ್ಲ. ಬೆಳಗ್ಗೆ ಬಂದಿದ್ ಗೈಸ್, ಬೆಳಗ್ಗೆ ಬಂದು
ಬೆಳಿಗ್ಗೆ ಬಂದು ನಾಷ್ಟ ಮಾಡಿ ಎಲ್ಲ ಆಯಿತು ಗೈಸ್. ಅದಕ್ಕೆ
ಅದರಿಂದ ಈಗ ಮಧ್ಯಾಹ್ನ ಬಿಸಿಲು, ಈ ಬಿಸಿಲಲ್ಲಿ ಹೋಗಕ್ಕೂ ಮನ್ಸಿರಲ್ಲ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
1 ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟಿದ್ವಿ. ರೋಡ್ ಗೊತ್ತಾಗಿಲ್ಲ ಅಂದರೆ ಗೂಗಲ್ ಮ್ಯಾಪ್ ಹಾಕೊಂಡಿದ್ವಿ, ಮಾತಾಡ್ತಾ ಮಾತಾಡ್ತಾ ಮುಂದೆ ಹೋಗ್ಬಿಟ್ಟಿದ್ದೀನಿ. ಆಮೇಲೆ ನೋಡ್ತೀನಿ ಯೂ ಟರ್ನ್ ತೋರಿಸ್ತಾ ಇದೆ.
ಸೊ ಈಗ ಅದೇ ದಾರಿಲಿ ಹೋಗ್ತಿದ್ದೀವಿ ಫ್ರೆಂಡ್ಸ್. ಅಲ್ಲಿ ಹೋದ್ಮೇಲೆ ಮೀಟ್ ಮಾಡೋಣ. ಓಕೆ, ಬಾಯ್.
ಚೇಂಜ್ ಇಲ್ಲ. ಸೊ ಗೈಸ್, ಫೈನಲಿ ಬಂದ್ವಿ. ಇನ್ನು 600 ಮೀಟರ್ ಇದೆ. Meenakshipura KRS back water road ಇನ್ನೂ ಮಾಡಿಲ್ಲ. ಆಫ್ ರೋಡಿಂಗೆ ಅಂದರೆ ಏನಿಲ್ಲ, ನಮ್ಮ ಕಾರೆಲ್ಲ ಹೋಗುತ್ತೆ, ಅಷ್ಟೊಂದೇನು ಇದಿಲ್ಲ. ಜಲ್ಲಿಕಲ್ಲೆಲ್ಲ ಹಾಕಿದ್ದಾರೆ, ಹೋಗ್ಬೋದು. Meenakshipura KRS back water ಬಂದ್ವಿ. ಇದೆ ನಾವೆಲ್ಲ ವೇಣುಗೋಪಾಲ ಸ್ವಾಮಿ ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗಕ್ಕೆ ಹೋಗಿ ಇದು ಹಾಕೊಂಡು ಇದು ಬಂದಿದ್ದೀವಿ. ಇಲ್ಲಿಗೆಲ್ಲ ನಾವು ಪ್ಲ್ಯಾನ್ ಮಾಡಿದ್ದು, ಪ್ಲ್ಯಾನ್ ಮಾಡಿದ್ದೇ ಬೇರೆ, ಬಂದಿದ್ದೇ ಬೇರೆ ಅಲ್ವೇನಾ?
ನನಗಂತೂ ತಲೆಗೆಡೋಗಿದೆ ಫ್ರೆಂಡ್ಸ್.
ಬೇಜಾರಾಗ್ತಾ ಇದೆ. ಏನು ನೀರಿದೆ ಅಷ್ಟೇ ಇಲ್ಲ.
ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ನಮ್ಮ ಫ್ರೆಂಡ್ಸ್ಗಂತೂ ಈ ಇವನ್ಗಂತೂ ತುಂಬ ಇದೆ.
ಫೋಟೋ ಶೂಟ್ ಅಂತ ಇಷ್ಟ ಆಯ್ತು ಇಷ್ಟ ಆಯ್ತು ಅಂತ ಏನು ಅಷ್ಟು ಇಷ್ಟ ಆಗಿಲ್ಲ.
ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೆ ಫ್ರೆಂಡ್ಸ್, ಬಟ್ ಏನೂ ಮಾಡೋಕ್ಕಾಗಲ್ಲ.
ಇಲ್ಲಿಗೆ ಬಂದಿದ್ದೀವಿ,
ನಾವು ಗೂಗಲಲ್ಲಿ ಹಾಕಿದ್ವಿ, ನಮಗೂ ಫಸ್ಟ್ ಟೈಮೇ ಗೊತ್ತಿಲ್ಲ, ಬಟ್ ನಾವು ಇಲ್ಲಿ ಬಂದಿದ್ವಿ ಫ್ರೆಂಡ್ಸ್.
ಗೂಗಲ್ ಹಾಕೊಂಡು ಬಂದ್ವಿ.
ಇಲ್ಲೆಲ್ಲ ನೋಡ್ಬೋದು, ಈ ಪ್ಲೇಸ್ಗೆ ಫ್ಯಾಮಿಲಿ ಕೂಡ ಬರ್ಬೋದು. ಆಮೇಲೆ ಚಿಕ್ಕ ಮಕ್ಳುಗಳು ಬಂದರೆ ಈ ಥರ ಎಲ್ಲ ಹಿಂಗೆ ಆಟಾಡ್ತಾ ಇರ್ತಾರೆ. ಒಳ್ಳೆ ಪ್ಲೇಸು.
ನಮ್ಮ ಯೂಟ್ಯೂಬ್ ಬ್ಲಾಗರ್ ಇವಾಗ ಇವನ್ ಕೆಲ್ ಕೊಟ್ಟಿದ್ದೀನಿ ಇವತ್ತು ಫುಲ್ ಇವಂದೇ
ಇಲ್ಲ ಇಲ್ಲ ಗೈಸ್, ಇಲ್ಲ ಗೈಸ್, ಇವನು ನನ್ನ ಕೈಲೇ ಕೊಟ್ಬಿಟ್ಟಿದ್ದಾನೆ ಯಾಕೆ ಅಂತ.
ಫುಲ್.
ಇಲ್ಲಿ ನೋಡ್ಬೋದು, ಒಳ್ಳೆ ವ್ಯೂ ಇದೆ
ಲೋ ಬೋಟಿಂಗ್ ಇಲ್ಲ ಅನ್ಸುತ್ತೆ ಕಣ ನನ್ನ ಪ್ರಕಾರ.
ಗಾಯ್ಸ್, ಪ್ಲೇಸ್ ಅಂತೂ ಸೂಪರ್ ಆಗಿದೆ.
ನೋಡಿ. ಚಿಕ್ಕ ಮಕ್ಳುಗಳೆಲ್ಲ ಹೆಂಗೆ ಆಟಾಡ್ತಿದ್ದಾರೆ ಅಂತ. ಫುಲ್ ಎಂಜಾಯ್ ಮಾಡ್ಬೋದು, ಫ್ಯಾಮಿಲಿ ಸಮೇತ ಬರ್ಬೋದು, ಏನು ಬೇಜಾರಾಗಲ್ಲ.
ಏನೋ ಮಧುನ ಹೋಯ್ತಾನೆ ಆಟ ಆಡಕ್ಕೆ. ಯೋ ಬೇಡ,
ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಫಿಶ್ ತಗೋಬೇಕು ಅಂತ ಇವನ್ಗೆ ತುಂಬ ಆಸೆ ಆಗ್ಬಿಟ್ಟೈತೆ ನೋಡ್ಬಿಟ್ಟಲ್ಲಿ. ಬೇಕಾದರೆ ಇಲ್ಲಿ ಬಂದಾಗ ಒಂದ್ಸತಿ ಫಿಶ್ನ ಟ್ರೈ ಮಾಡ್ಬೋದು. ಇಲ್ಲೆಲ್ಲ ಕಡೆ ಸೇಲ್ ಮಾಡ್ತಾ ಇರ್ತಾರೆ ನೋಡಿ.
ಟೇಸ್ಟ್ ಮಾಡಿ.
ತವಾ ಫ್ರೈ.
ಬೋಟಿಂಗ್ ಇಲ್ವಂತೆ.
ಓ, ಬೋಟಿಂಗ್ ಇಲ್ವಂತೆ, ಸಾರಿ ಸಾರಿ.
Sorry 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 sorry.
ಅಂದ್ರೆ KRS back water. ಅಣ್ಣ ನೋಡಿ ಕುತ್ಕೊಂಡು ಫೋಟೋ ತೆಗಿತಾವ್ರೆ. ಅಲ್ಲಿಗೆ ಹೋಗೋದ ಅಂತ ಹೇಳ್ತಾ ಇದ್ದಾರೆ, ಅಲ್ಲಿಗೂ ಹೋಗ್ಬೇಕು ನಾವು. ಈ ಪ್ಲೇಸ್ ಅಂತಂದಿದ್ರೆ ನಿಜವಾಗ್ಲೂ ಬರ್ತಾ ಇರಲಿಲ್ಲ.
ಅಂದ್ರೆ ಬರ್ಬೋದು.
ಅಂದ್ರೆ ಬರ್ಬೋದು, ಆದ್ರೆ ಇವಾಗ ಬರ್ತಾ ಇರಲಿಲ್ಲ.
ಏನ್ ಪ್ರಾಬ್ಲಮ್? ಪೆಟ್ರೋಲ್ ಬೇರೆ ವಾರ್ನಿಂಗ್ ತೋರಿಸ್ತಿದೆ, ಪೆಟ್ರೋಲ್ ಇಲ್ಲ. ಈಗ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ ನಮ್ಮ ಸಿಚುವೇಶನ್.
ಇಲ್ಲ, ಚೆಕ್ ಮಾಡಿದೆ, 5 ಕಿಲೋಮೀಟರ್ಸ್ ಇದೆ, ಹೋಗ್ಬೋದು. ಹೋಗಿ ಹಾಕ್ಸ್ಕೊಂಡು ಹೋಗ್ತೀವಿ.
ಹತ್ರ ಸಿಕ್ಕಿದ್ರೆ ಓಕೆ.
ಇದೆ, ಹಾಕ್ಸ್ಕೊಂಡು ಹೊರಡ್ತೀವಿ. ಅವೇ ಯಾವುದೋ ದೇವಸ್ಥಾನ, ವೇಣುಗೋಪಾಲ್ ಏನದು ದೇವಸ್ಥಾನ ಹೆಸರು?
ವೇಣುಗೋಪಾಲ್ ನಂಗೂ ಗೊತ್ತಿಲ್ಲ ಗೈಸ್.
ದೇವಸ್ಥಾನ ಹೆಸರು ಗೊತ್ತಿಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಅಂತೆ ಗೈಸ್.
ಗೈಸ್, ಇವನೊಬ್ಬ ನೋಡಿ ಫುಲ್ಲು ಇಲ್ಲಿ ಮರನೇ ಹತ್ಬಿಟ್ಟಿದ್ದಾನೆ. ಏನು ಹೇಳ್ದ ಅಂತ ಗೊತ್ತಾಯ್ತಿಲ್ಲ, ವ್ಯೂ ವ್ಯೂ ಅನ್ಕೊಂಡು. ನೋಡಿ ಅಲ್ಲೊಬ್ಬ ಅಲ್ಲೊಬ್ಬನುವೆ ನೋಡ್ಬೋದಲ್ಲ. ಫುಲ್ಲು ಇಲ್ಲಿ ನಿಂತ್ಕೊಂಡು ಪೋಸ್ ಕೊಡ್ತಿದ್ದಾನೆ ನೋಡಿ, ಹೆಂಗ್ ಹೆಂಗ್ ಪೋಸ್ ಕೊಡ್ತಿದ್ದಾನೆ ಅಂತ ಅವ್ನ ರಿಯಾಕ್ಷನು. ಕ್ಯಾಮ್ರಾಮನ್ ನೋಡಿ ಇಲ್ಲಿ ಇಷ್ಟು ಪ್ರಯತ್ನ ಪಡ್ತವನೆ. ನೋಡಿ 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 ಇಲ್ಲಿ. ಹಾಯ್. ನೋಡಿ ನಾವು ಇಷ್ಟು ಜನ ಬಂದಿದ್ದೀವಿ.
ಹೆಂಗ್ ಫೋಟೋ ತೆಗಿತಾ ಇದ್ದಾನೆ
ನೀರೊಳಗೆ ಇಳ್ದು ಫುಲ್.
ಅಣ್ಣ, ಇವತ್ತು ಚುಮ್ತಾ ಇದ್ದಾನೆ.
ಇನ್ಸ್ಟಾಗ್ರಾಮ್ ಸ್ಟೋರಿ
ಇವಾಗ ಇವನು ನಮ್ ತೆಗಿಯಲ್ಲ ಅಂತವನೆ, ತೆಗಿಸ್ಕೊಳಾಯ್ತು. ನೋಡಿ ಗೈಸ್, ಫೋಟೋ ತಗೋತಾವ್ರೆ. ಮನೆ ಹೋಗೋದ ಹೊಡ್ತಾ ಇದೀವಿ ಗೈಸ್ ಇವಾಗ.
ಕೊಡ.
ಅವರಿಬ್ರು ನೋಡಿ ಹೆಂಗ್ ನಿಂತವ್ರೆ.
ಇವರಿಬ್ರು ಒಳ್ಳೆ ಪೇರು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಫ್ರೆಂಡ್ಸ್, ನಾವು ಮೀನಾಕ್ಷಿಪುರಕ್ಕೆ ಹೊಂಟೋಗಿ ಬಿಟ್ಟಿದ್ವಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗಕ್ಕೆ ಹೋಗಿ. ಅದಕ್ಕೆ ನಾವು ಅಲ್ಲಿಂದ ಮತ್ತೆ ವಾಪಸ್ ಬಂದು ಫ್ಯೂಯಲ್ ಹಾಕ್ಸ್ಕೊಂಡು, ಫ್ಯೂಯಲ್ ವಾರ್ನಿಂಗ್ ತೋರಿಸ್ತಾ ಇತ್ತು, ಅದಕ್ಕೆ ಬೇಡ ಅಂತ ಫ್ಯೂಯಲ್ ಹಾಕ್ಸ್ಕೊಂಡು ಇವಾಗ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಅಲ್ಲಿ ನಾವೇ ತಪ್ಪು ಗೂಗಲ್ ಮ್ಯಾಪ್ ಹಾಕಬಿಟ್ಟಿದ್ವಿ. ಹೋಗ್ತಾ ಇದ್ದೀವಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ. ನಮ್ಮ ಫ್ರೆಂಡ್ಸೇ ಸಪೋರ್ಟ್ ಮಾಡಲ್ಲ ಯೂಟ್ಯೂಬ್ ಮಾಡ್ತೀವಿ ಅಂದರೆ. ನೋಡಿ, ಇಂಥವ್ರ ಜೊತೆ ನಾವು ಲಾಗ್ ಮಾಡ್ತೀವಲ್ಲ ನಾವು. ಇದು ನಾವು ಮಾಡೋ ತಪ್ಪು. ಆ ಥರ.
ಫ್ರೆಂಡ್ಸ್, ಬರೀ 1 ಅವರ್ 2 ಅವರಿಂದ ಬರೀ ವೀಡಿಯೋ ಇಟ್ಕೊಳ್ಳೋದೇ ಆಯಿತು. ನಾವು ಇಲ್ಲಿ ಬಂದ್ಬಿಟ್ಟು ಎಂಜಾಯ್ ಮಾಡೋದು ಹೆಂಗೆ? ಇವನ್ ವ್ಲಾಗು ವ್ಲಾಗು ಅಂದ್ಬಿಟ್ಟು ನಮಗಂತೂ ಎಂಜಾಯೇ ಇಲ್ಲ ಇಲ್ಲಿ.
ಗೈಸ್, ಮೂರೊತ್ತು ಗೈಸ್, ಮೂರೊತ್ತು ಬರೀ ಕ್ಯಾಮ್ರಾ ಕ್ಯಾಮ್ರಾ, ಒಂದ್ ಸ್ಟೋರಿ ಹಾಕಕ್ ಕೊಡಲ್ಲ.
ಎಲ್ಲ ನೋಡಿ, ಎಲ್ಲ ಬರೀ ಸಪ್ಪು ಕೂತವ್ರೆ ಹೊರತು ಎಂಜಾಯೇ ಮಾಡ್ತಿಲ್ಲ ಇವನ್. ಹಾ.
ಈ ತರ ಹಿಂಸೆ ಕೊಟ್ರೆ ಏನ್ ಯಾರ್ ಸರ್ ಬದುಕ್?
ಇಷ್ಟು.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಕಲಾವಿದ ಕಣ, ನಮಸ್ಕಾರ ಕಣ ನೀನು.
1 ಕಿಲೋಮೀಟರ್ ಇದೆ ಗೈಸ್. ರೋಡ್ ಬೇರೆ ಚೆನ್ನಾಗಿಲ್ಲ, ಆಫ್ ರೋಡಿಂಗು. ಆದಷ್ಟು ಬೇಗ ನಮ್ಮ ಪುನೀತ್ ಅಣ್ಣ ಅವರು ತಾರ್ ತಗೋತಾರಂತೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಎಲ್ಲ ನಿದ್ದೆ ಹೊಡಿತಾವ್ರೆ ನೋಡಿ. ಲೋ ಮಧು, ಎದ್ದಿದ್ಯಾ?
ಹೇಳ. ಹ್ಮ್.
ಸರಿ ಮತ್ತೆ.
ಫೋನ್ ಮಾಡಿದ್ ಮೂವಿಗೆ ಹೋಗಿದ್ವಲ್ಲ ಅವತ್ತು.
ಸೊ ಫೈನಲಿ ಬಂದ್ವಿ ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನ. ಇದೆ ನೋಡಿ ದೇವಸ್ಥಾನ, ತೋರ್ಸು. ಪಾರ್ಕ್ ಮಾಡಾಯ್ತು, ರೀಚ್ ಆದ್ವಿ. Welcome to Shri Venugopal Swamy temple. ನೋಡಿ ಗೈಸ್, ಇದೇ ದೇವಸ್ಥಾನ. ಒಳಗಡೆ ಫೋನ್ ಫೋಟೋ ತೆಗಿಯೋಕ್ಕೆ ಅಲೋ ಇಲ್ಲ, ಅದಕ್ಕೆ ಈಚೆನೆ ತೆಗಿತಾ ಇದ್ದೇನೆ.
ಸ್ಟೇಟ್ ಹಂಪಿ ಥರನೇ ಇದೆ.
ಹಂಪಿ ಥರನೇ ಇದೆ ಇದು, ಹಂಪಿಲಿದೆ ಇದು. ನಾನು ಫೋರ್ತಲ್ಲಿದ್ದಾಗ ಹೋಗಿದ್ದು.
ಇಲ್ಲಾಂದ್ರೆ
ಜಾಗ ಅಂತೂ ಪೀಸ್ ಆಗಿದೆ. ವಿಸಿಟ್ ಮಾಡಿಲ್ಲ ಅಂದರೆ ವಿಸಿಟ್ ಮಾಡಿ. ಮೈಸೂರಿಂದ 27 ಕಿಲೋಮೀಟರ್ಸ್ ಇದೆ ಅಷ್ಟೇ. ವಿಸಿಟ್ ಮಾಡಿ, ವಿಸಿಟ್ ಮಾಡಿಲ್ಲ ಅಂದರೆ. ಸೊ ಗೈಸ್, ಯಾರಿಗೂ ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ, ಕಣ್ಣು ಬಿಸಿಲಿಗೆ ಸಖತ್ ಉರಿತೈತೆ. ನೋಡಿ ನಮ್ಮ ಹುಡುಗನ್ನ, ಇವನಂತೂ ಆಯ್ತಾ ಇಲ್ಲ ಅಣ್ಣ.
ಕೈಲಾಯ್ತಾ ಇಲ್ಲ.
ಸೂರ್ಯ ಕಾಣ್ತಾ ಇಲ್ಲ, ಎಲ್ಲಿದ್ದಾನೋ ಸೂರ್ಯ.
ಪುನೀತ್ ಊಟ ಎಲ್ಲ.
ನಮ್ಮ ಪ್ರಜ್ವಲ್ ಅಣ್ಣ ಸೂರ್ಯ ಎಲ್ಲಿದ್ಯಪ್ಪ ಲೇ ಅಂತವನೆ. ಪ್ರಜ್ವಲ್, ಲೋ ಪ್ರಜ್ವಲ್, ಮತ್ತೆ ಹೇಳು.
ಸೂರ್ಯ ಎಲ್ಲಿದೆಯಪ್ಪ ಲೇ?
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೋಡಿ ಅಣ್ಣ ಹೆಂಗೆ ಹೇಳ್ತವನೆ. ಹಾಂ, ಅವರಿಬ್ರು ಬರೀ ಸ್ನ್ಯಾಪು ಇನ್ಸ್ಟಾ ಸ್ಟೋರಿ ಅದರಲ್ಲೇ ಬ್ಯುಸಿಯಾಗಿದ್ದಾರೆ. ಬಟ್ ನಾವು ಸ್ಟೋರಿ ಸ್ನ್ಯಾಪ್ ಎಲ್ಲ, ನಾನಂತೂ ಸ್ನ್ಯಾಪ್ ಹಾಕೇ ಇಲ್ಲ ಇದುವರೆಗೂ, ಹಾಕೋದು ಇಲ್ಲ.
ನಾನು ಹಾಕಿದ್ನಾ? ನಾನು ಹಾಕಿಲ್ಲ.
ಅವನು ಹಾಕಿಲ್ಲ, ಬಟ್ ಡೈಲಿ ಯೂಸ್ ಮಾಡ್ತಾನೆ, ಸ್ನ್ಯಾಪ್ ಯೂಸ್ ಮಾಡ್ತಾನೆ, ಸ್ನ್ಯಾಪ್ ಹಾಕಿಲ್ಲ ಅಷ್ಟೇ. ನಮ್ಮ ಪ್ರಜ್ವಲ್ ಅಣ್ಣನೂ ಹಾಕ್ತಾನೆ.
ಎಂಜಾಯ್ ಮಾಡಬೇಕು,
ಎಂಜಾಯ್ ಮಾಡಬೇಕು.
ಅವು.
ಏಯ್ ಏಯ್ ಅಣ್ಣ. ನೋಡಿ ಗೈಸ್, ನೀವು ಬನ್ನಿ ಫ್ರೆಂಡ್ಸು, ಈ ಥರ ಬಂದು ಚಿಲ್ ಮಾಡಿ. ನೋಡಿ ಗೈಸ್, ನೀರನ್ನ ಬ್ಯಾಕ್ ವಾಟರ್ ಇದೆ, KRS back water. ನೀರು ಬಂದ್ವಿ ಕಾರ್ ಹತ್ರ. ಇವಾಗ ಕಾರನ್ನ ತಗೊಂಡು ಇವಾಗ ಊಟ ಮಾಡಿಲ್ಲ. ಊಟಕ್ಕೆ ನಮ್ಮ ಬಾಯ್ಸ್ ಎಲ್ಲ ಮೈಸೂರಿಗೆ ಹೋಗೋದ ಅಂತ ಹೇಳ್ತವ್ರೆ, ಮೈಸೂರಿಗೆ ಹೋಗಬೇಕು. ಮಧ್ಯ ಎಲ್ಲರೂ ಗಾಡಿ ನಿಲ್ಲಿಸಿ ಡ್ಯಾನ್ಸು ಆ ಥರ ಏನಾದ್ರು ಆಡೋದ ಅಂತ ಹೇಳ್ತವ್ರೆ. ನಾನು ಡ್ಯಾನ್ಸ್ ಬರಲ್ಲ, ನಾನ್ ಡ್ಯಾನ್ಸರ್ ನಾನು. ಅಲ್ಲೆಲ್ಲರೂ ನಿಲ್ಲಿಸಿ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದ ಅಂತ ಹೇಳ್ತವ್ರೆ. ಬನ್ನಿ ನೋಡೋದ ಗೈಸ್ ಏನಾಗುತ್ತೆ ಅಂತ. ಗೈಸ್, ಇಲ್ಲೇನೋ ಆಕ್ಸಿಡೆಂಟ್ ಆಗಿದೆ, ಏನು ಇಷ್ಟೊಂದು ಜನ ನಿಂತಿದ್ದಾರೆ ತೋರ್ಸಲ್ಲಿ.
ಹ್ಞೂ ಕಣೋ ಮಚ್ಚ, ಲೋ ಇಂತು ಎಲ್ಲ ಪೀಸ್ ಆಗೈತೆ ಕಣೋ. ಗ್ಲಾಸು ಇಲ್ಲಿ, ಅಲ್ಲಿ ಒಣ ಕುತ್ತಿ ಒಣ ಇಲ್ಲಿ. ಹೆಂಗ್ ಹೋಗಿದ್ರು
ಯಾವ ಗಾಡಿಲ?
ಗೊತ್ತಿಲ್ಲ, ಗಾಡಿನೇ ಕಾಣ್ತಿಲ್ಲ. ಹಾ ಹ್ಞೂ ಕಣೋ, ಗಾಡಿ ಆರೈತೆ ಕೆಳಗಡೆ.
ಏನ?
ಸೈಡ್ಗೆ ಹಾಕೋ ಕ್ಯಾಬಿ ನೋಡುವ.
ಅಲ್ಲಿಂದ ಬಂದು ಪಲಾವ್ ತಿಂತಾ ಇದ್ದೀವಿ ನೋಡಿ. ಅವರಿಬ್ರು ವೆಯ್ಟ್ ಮಾಡ್ತಾ ಇದ್ದಾರೆ. ಪುನೀತ್ ಅಣ್ಣ ನೋಡಿ ಬ್ಯಾಟಿಂಗ್ ಮಾಡ್ತಾವನೆ.
ಇಲ್ಲೇ ನಿಲ್ಸ್ಬಿಡ.
ಸೊ ಗೈಸ್, ಎಲ್ಲ ಮುಗಿಸ್ಕೊಂಡು ಇವಾಗ ಒಬ್ರೊಬ್ರಾಗಿ ಇಳಿತಾ ಇದ್ದಾರೆ. ಇವಾಗ ಪ್ರಜ್ವಲ್ ಈ ಕಡೆ ಬಂದು ಬಾಯ್ ಹೇಳು, ಆ ಹೇಳ್ಬೇಡ, ಈ ಕಡೆ ಬಾ.
ಇಲ್ಲ ಇಲ್ಲ,
ಬಾಯ್.
ಸರಿ. ಸೊ ನೆಕ್ಸ್ಟ್ ಇವ್ರು ಮೂರು ಜನ ಹೋಗ್ತಾರೆ, ಪುನೀತು, ಮನೋಜು, ಮಧು. ಇವ್ರು ಮೂರು ಜನ ನೆಕ್ಸ್ಟ್ ಹೋಯ್ತಾರೆ. ಆಮೇಲೆ ಲೋಹಿತ್ನ ಬನ್ನೂರ್ಗೆ ಡ್ರಾಪ್ ಮಾಡಿ ಆಮೇಲೆ ನಾನು ನಮ್ಮ ಊರಿಗೆ ಒಬ್ಬನೇ ಹೋಗ್ಬೇಕು.
ಜೊತೆಗೆ ಇನ್ಯಾರು ಬೇಕು?
ಜೊತೆಗೆ ನನ್ನ ಕಾರ್ ಇರುತ್ತೆ, ಸದಾ ಕಾಲ ಇರುತ್ತೆ. ಸೊ ಗೈಸ್, ಇವಾಗ ಇವನು ಹೋಗ್ತಾ ಇದ್ದಾನೆ.
ಅಯ್ಯೋ ನನ್ನ ಫೋನು. ಬಾಯ್.
ಮಧು, ಸರಿ ಬಾಯ್. ಸೊ ಗೈಸ್, ಇಲ್ಲಿ ಮನೋಜ್ ಹೋಗ್ತಾ ಇದ್ದಾನೆ, ಸಿಗದ. ಸೊ ಗೈಸ್, ಎಲ್ಲರೂ ಹೋದ್ರು, ಇವನೊಬ್ಬ ಇದ್ದಾನೆ. ಇವನ್ನ ಬನ್ನೂರ್ಗೆ ಬಿಟ್ಟು ನಾನು ಊರಿಗೆ ಹೋಗ್ಬೇಕು. ಇವಾಗ 5:45. ನಾನು ಊರಿಗೆ ಹೋಗೋಷ್ಟರಲ್ಲಿ ಒಂದು 6 o'clock ಆಗುತ್ತೆ. 6 o'clock ಅಂತೀನಿ, 6:45, 6:30 ಆಗುತ್ತೆ. ಸೊ ಫೋನಲ್ಲೂ ಕೂಡ ಚಾರ್ಜರ್ ಇಲ್ಲ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ. So thank you for watching.
Thank you guys.